ಈಗ ನೀವು ಹೋತೇನಂದಿನ್ರಿ, ಈ ಮೂಲಿಗೆ ಅದನ್ರಿ ಕೈ ಮಾಡಿದ್ರೆ ತರಬ್ಲಿಲ್ರಿ. ಐದು ನಿಮಿಷ ನಿಂತು ಗಾಡಿ ಬಿಡೋದು ರೌರ್ ಸಹಿತ ಇಲ್ರಿ.
ತರ್ಬೇಕ್ರಿ ಅವ್ರು, ತರಬವಲ್ಗ್ಯಾರ ಹೆಂಗ ಹೊಂಟಾರ್ರಿ ಅವ್ರು.
ನಾಲ್ಕರಿಂದ ಬರ್ತೇವ್ರಿ. ನಮ್ಗೆ ಅಲ್ಲಿ ಏಳು ಗಂಟೆಗೂ ಬಸ್ ಇಲ್ರಿ. ನಾವು ಮುಂದಿನ ಊರಿಗೆ ಬಂದು ಏಳು ಗಂಟೆಗಿಂತ ನಡ್ಕೊಂಡು ಬಂದು ಬಸ್ ಹತ್ತೀವ್ರಿ. ಅಲ್ಲಿಂದ ಇಲ್ಲಿ ಕೋಲಾರಕ್ಕೆ ಬರ್ಬೇಕ್ರಿ. ಇಲ್ಲಿ ಬರೋಟಿಗೆ ಎಂಟು ಗಂಟೆ ಒಂಬತ್ತು ಆಗತ್ತೆ ರೀ. ಇಲ್ಲಿಂದ ತಾಸಿಗೆ ಒಂದು ಎರಡು ತಾಸಿಗೆ ಒಂದು ಬಸ್ ಅದಾವ್ರಿ. ಅವು ಕಂಟಿನ್ಯೂವರ್ಸ್ ಆಗಿ ಬಂದ್ರು ನಿಲ್ಸಂಗಿಲ್ರಿ ನಮ್ಗೆ. ಹುಬ್ಳಿ ಬಸ್ ಬರ್ತಾವ್ರಿ, ಕ್ರಾಸಿಗೆ ತರ್ಬಂದ್ರೆ ತರ್ಬಂಗು ಇಲ್ರಿ, ಫುಲ್ ಆಗೈತಿ ಇಳಿ ಅಂತಾರ್ರಿ. ಬಾಗೆ ಬಾಲ್ಕೋಟಿ ಬಸ್ನು ಸ್ಟಾಪ್ ಮಾಡಂಗಿಲ್ರಿ ನಮ್ಗೆ ಒಟ್ಟ. ಇಲ್ಲಿ ಕಾಲೇಜ್ಗೆ ಹೋಗ್ಬೇಕಂದ್ರೆ ಲೇಟ್ ಆಗತ್ತೆ ರೀ. ಕಾಲೇಜ್ನಾಗೂ ಬೇಸ್ಕೊಳ್ದಾಕತ್ರಿ. ನಾವು ಇಲ್ಲಿದ್ರ ಕಂಡಕ್ಟರ್ ನಮಗೂ ಬೈತಾರ್ರಿ, ಇಳೀರಿ ಇಳೀರಿ ಅಂತ್ರಿ. ಒಟ್ಟ ಹತ್ತಿರ್ಸ್ಕೊಂಗಿಲ್ರಿ. ನಾವು ನಿಂತ್ರು ಹಂಗೆ ಹೋಗ್ಬಿಡ್ತಾರ್ರಿ. ಈಗ ಎರಡು ಮೂರು ಬಸ್ ಹೋದ್ರಿ. ಇದ ಬಸ್ ಸ್ಟ್ಯಾಂಡ್ ಎರಡು ಅದಾವ್ರಿ ಕೋಲಾರ. ಒಂದು ಬಸ್ ಸ್ಟ್ಯಾಂಡ್ನಾಗ ಸ್ಟಾಪ್ ಮಾಡಂಗಿಲ್ರಿ. ನಮಗೆ ಭಾಳ ತೊಂದ್ರೆ ಆಗೈತ್ರಿ. ಬಸ್ ಫ್ರೀ ಆಗಿದ್ದಿಂದ ನಮ್ಮ ಕಾಲೇಜಿಗೆ ತೊಂದ್ರೆ ಆಗೈತ್ರಿ. ಇಲ್ಲ ಬಸ್ ಫ್ರೀ ಮಾಡೋದು ಬಂದ್ ಮಾಡ್ಬೇಕ್ರಿ, ಇಲ್ಲಾಂದ್ರೆ ಬಸ್ಸರ ಹೆಚ್ಚಿಗೆ ಮಾಡ್ಬೇಕ್ರಿ ನಮಗಿಲ್ಲ ಕೋಲಾರ್ಕರ. ಮತ್ತು ಇಲ್ಲಾಂದ್ರ ಬಸ್ ಬೀಳ್ಗಿಗೆ ಎರಡು ಬಸ್ ಮೂರು ಬ ಬೈಪಾಸ್ ಹೋಗಿ ಬಿಡ್ತಾವ್ರಿ. ಆ ಕಡೆಯಿಂದ ಕೋಲಾರ ಊರಾಗ ಒಟ್ಟ ಬಸ್ಸ ಬರಂಗಿಲ್ರಿ. ಅರ್ಧ ತಾಸಿಗೆ ಎರಡು ತಾಸಿಗೆ ಒಂದು ಬಸ್ ಬರ್ತಾವ್ರಿ. ಬಂದ್ರು ಇಲ್ಲಿ ಸ್ಟಾಪ್ನು ಮಾಡಂಗಿಲ್ರಿ. ನಮಗೆ ಕಾಲೇಜ್ ಭಾಳ ತೊಂದ್ರೆ ಆಗೈತ್ರಿ. ಇಲ್ಲ ಬೀಳ್ಗಿದಿಂದ ಕೋಲಾರದಿಂದ ಬೀಳಗಿ, ಬೀಳ್ಗಿದಿಂದ ಕೋಲಾರ ಬಸ್ ಆಗ್ಬೇಕ್ರಿ, ಇಲ್ಲಾಂದ್ರೆ ಫ್ರೀ ಆಗಿದ್ ಬಂದ್.
ಬಸ್ ಬರಂಗಿಲ್ರಿ, ಬಾಗಲಕೋಟೆ ಬಸ್ ಹತ್ರ ಯಾವಿಲ್ರಿ. ಈನಾಗ ಎರಡು ಬಸ್ ಬಂದ್ರಿ, ಬರೀ ಹೊರಗೆ ಹೋದ್ರಿ. ಈಗ ಎರಡು ಬಸ್ ಬಂದಾರಿ, ಸೀಟಿ ಹೊಡೆದಾರಿ ಅವ್ರು, ತರಬಿಲ್ರಿ. ಆದ್ರ ಹಂಗ ಹೋಗಾರ. ಏನ್ ಮಾಡಿದ್ರಿ? ದಿನಪ್ರತಿ ಹಿಂಗಾಗೈತ್ರಿ ನಮ್ಮ ಬಾಳೆ ರೀ. ಒಟ್ಟ ಬಸ್ ತರಬಂಗಿಲ್ರಿ. ಏನ್ ಮಾಡೋಣ ಹೇಳ್ರಿ ನಾವು? ಎರಡು ವರ್ಷ ಆತ್ರಿ ಇದಾಗೈತ್ರಿ ನಮ್ಮ ಹಣೆ ಬಾರಿ. ಈಗ ಬಾಲ್ಕೋಟಿಗೆ ಬಸ್ ಇಲ್ರಿ, ಕಮ್ಮಿ ಅದಾರಿ. ಕಂಡಕ್ಟರ್ ಬಿಜಾಪುರ ಬಸ್ ಏಕ ಹೋಕಾವ್ರಿ, ಬಸ್ಸ ತರಬಂಗಿಲ್ರಿ ಇಲ್ಲಿ. ಬರೀ ಇದಾಗೈತ್ರಿ ದಿನಪ್ರತಿ ನಾವು. ಹುಬ್ಳಿ ಬಸ್ ಹತ್ರ ಹೊರಗೆ ಹೋಕಾವ್ರಿ ಬರೀ. ಇವ್ ಒಳಗೆ ಭಾಳ ಬರಂಗಿಲ್ರಿ. ತ ಬಂದ್ರ ತರಬಂಗಿಲ್ರಿ, ಒಟ್ಟ ಫುಲ್ ತುಂಬಿ ಆತ್ರ ಹೋಗ್ಬಿಡ್ತಾರೆ.
ಅಲ್ಲ, ಇದು ಬಸ್ ಸ್ಟಾಪ್ ಇದೆ, ಇಲ್ಲಿ ಸ್ಟಾಪ್ ಮಾಡಲಿಲ್ಲ.
ಹಾಂ, ಮಾಡಿಲ್ರಿ ಸರ್. ಈಗ ಕಣ್ ಮುಂದೆ ಎರಡು ಹೋದ್ರಿ ಸರ್.
ಏನು?
ಒಟ್ಟ ತರ್ಬವಲ್ಗ್ಯಾರಿ ಅವ್ರು ಬಸ್ಸ ರೀ.
ಹಾಂ, ಇಲ್ಲಿ ಬಸ್ ನಿಲ್ದಾಣದಾಗೂ ಸ್ಟಾಪ್ ಇಲ್ಲ.
ಹಾಂ, ಸ್ಟಾಪ್ ಇಲ್ರಿ. ಸೀಟಿ ಹೊಡೆದಾರ್ರಿ ಅವ್ರು, ಆರು ತರ್ಬಂಗಿಲ್ರಿ.
ಹಾಂ ಹಾಂ ಹಾಂ
ಆ ಹುಡುಗರು ಹಂಗ ಬೀಳ್ಕೋತ ಹೋದ್ರಿ ಆಗಳೇ ಅಲ್ಲಿ ಹತ್ತಾಕ ಹೋಗಿ.
ಹಾಂ ಹಾಂ ಏನು ಶಾಲಾ ಟೈಮ್ ಆದ್ರೂ ಕೂಡ ಬಸ್ ತರ್ತಾರೆ.
ಒಟ್ಟ ತರ್ಬವಲ್ಗ್ಯಾರ್ರಿ ಅವ್ರು. ಹಾಂ ರೀ, ತರಬಲ್ಗ್ಯಾರಿ. ಮತ್ತೆ ಅಲ್ಲಿ ಕಾಲೇಜ್ಗೆ ಹೋಗಿ ನಾವು ಬಸ್ ಉಳ್ದಾಗೈತ್ರಿ. ಒಟ್ಟ ಬಸ್ಸ ತರಬಲ್ಗ್ಯಾರ್ರಿ.
ಹಾಂ ಹಾಂ
ಊರಾಗ ಜಾಸ್ತಿ ಬಸ್ಸ ಬರಂಗಿಲ್ರಿ ಒಳಗೆ. ಬರೀ ಬಂದ್ರ ಒಂದು ಎರಡು ಅಷ್ಟ ಬರ್ತಾರೆ, ಅವು ತರಬಾರ್ದು ಹೋಗಿ ಬಿಡ್ತಾರೆ.
ಹಾಂ ಹಾಂ
ಸ್ಟೂಡೆಂಟ್ಗಳು ಇಲ್ಲೇ ನಿಂದ್ರಾಗೈತ್ರಿ, ವಾಪಸ್ ಮನೆಗೆ ಹೋಗೋದಾಗೈತ್ರಿ.
ಹಾಂ
ಹಿಂಗಾಗೈತ್ರಿ ದಿನಪ್ರತಿ. ಏನು ನಮ್ಮ ಕೆಲಸ ಆಗಲ್ಗ್ಯಾವ್ರಿ.
ಹಾಂ
ಕಾಲೇಜ್ ಒಂಬತ್ತು ಸ್ಟಾರ್ಟ್ ಆದ್ರು ನಮ್ಮ ಅಲ್ಲಿ ಬಸ್ ಹನ್ನೊಂದು ಹನ್ನೆರಡಕ್ಕೆ ಹೋಗೋದಾಗೈತ್ರಿ. ನಾವು ಅಲ್ಲಿ ಮತ್ತೆ ವಾಪಸ್ ಹಂಗ ಬಸ್ ಹತ್ತಿ ಮನೆಗೆ ಬರೋದಾಗೈತ್ರಿ.
ಹಾಂ ಹಾಂ ಹಾಂ
ಎಲ್ಲಿ ಬಸ್ಸ ತರಬಲ್ಗ್ಯಾವ್ರಿ ಒಟ್ಟ. ಹಿಂಗಾಗಿ ಲೇಟ್ ಆಗತ್ರಿ ನಮ್ದು ಈಗ.
ಹೆಸರು ನಿಂದು?
ಮಾಂತೇಶ್ ಗಿಡ್ಡಪ್ಪಗಳು.
ಮಾಂತೇಶ.
ಗಿಡ್ಡಪ್ಪಗಳು.
ಬೇಕಾರೆ ನೀವು ಐದು ರೂಪಾಯಿ ಹತ್ತು ರೂಪಾಯಿ.
ಈಗ ಅದ ಎದ್ರ ಸಂಬಂಧ ತರದ ಏನು ಸಮಸ್ಯೆ ಏನು? ಎಲ್ಲಿ ಹೋಗಾರ?
ಇಲ್ಲ ರೀ, ನಮ್ಮ ಬಸ್ಸಿಂದು ಭಾಳ ತೊಂದರೆ ಆಗೈತ್ರಿ ಕೋಲಾರದಾಗ ರೀ. ಹೊರಗಿನ ಹೊರಗೆ ಬಸ್ ಬಿಡ್ತಾರೆ. ಸಾಲಿ ಹುಡುಗರಿಗೆ ತೊಂದ್ರೆ ಬಂದೈತ್ರಿ, ನಾವು ದಂಧೆ ಮಾಡ್ದವ್ರಿಗೆ ತೊಂದ್ರೆ ಬಂದೈತ್ರಿ. ಒಂದು ಬುಟ್ಟಿನಿಂದ ಐವತ್ತು ರೂಪಾಯಿ ತಗೋತಾರ್ರಿ ಕಮಿಷನ್.
ಹ್ಞೂ
ಇಲ್ಲೇ ಇ ಕೆ ಪಿಗೆ ಹೋದ್ರೆ ಹದಿನೈದು ರೂಪಾಯಿ ತಗೋತಾರ್ರಿ. ಬಡಬಗ್ರಿಗೆ ಅದ್ರಾಗ ಏನು ಉಳಿತೈತಿ ಹೇಳ್ಕೊಡ್ರಿ ನೀವು.
ಹ್ಞೂ ಅದೇನು ಟಿಕೆಟ್ ಕೊಡ್ತಾರಾ ನಿಮಗೇನು?
ಟಿಕೆಟ್ ಕೊಡಂಗಿಲ್ಲ, ಏನು ಇಲ್ರಿ.
ಟಿಕೆಟ್ ಕೊಡಲ್ಲ.
ಕಿಟ್ ಟಿಕೆಟ ಕೊಡಂಗಿಲ್ರಿ.
ಹಾಂ
ಹಂಗ ಒಂದು ಕ ಹತ್ತು ಕಿಲೋ ಟಮಾಟಿ ಬುಟ್ಟಿಗೆ ಇಪ್ಪತ್ತು ರೂಪಾಯಿ ತಗೋತಾರ್ರಿ ಇ ಕೆ ಪಿಗೆ ಹೋದ್ರ.
ಹಾಂ ಹಾಂ
ರೈತ್ರು ಹೆಂಗ್ ಬದುಕಬೇಕ್ರಿ ಅದಕ್ಕೆ?
ಅದಕ್ಕೆ ನಿಮಗೇನು ಟಿಕೆಟ್ ಕೊಡ ಟಿಕೆಟ್ ಕೊಡಲ್ಲ.
ಟಿಕೆಟ್ ಆಟ ಹೋಗತ್ರೆ ಹೆಂಗ್ರಿ? ಅದಕ್ಕೆ ಬೇಕಿಲ್ರಿ. ಇಲ್ಲಿದಿಲ್ಲ ಐದು ರೂಪಾಯಿ ತಗೊಳ್ರಿ ಅವ್ರು.
ಹ್ಞೂ
ಐದು ರೂಪಾಯಿನೂ ತೊಗೊಳಕ್ ತಯಾರಿಲ್ರಿ.
ಹ್ಞೂ ಹ್ಞೂ
ಇಲ್ಲಿ ಕಿಳಿಯತ್ತಾರ್ರಿ ಅರ್ಧ ನಡ್ದಾರ್ಯಾಗ ಹೋಗಿ ಹೆಣ್ಮಕ್ಳು ಏನ್ ಮಾಡ್ಬೇಕ್ರಿ ಅಲ್ಲಿ ಇಳಿ ಅಂದ್ರ?
ಹ್ಞೂ
ಅದಕ್ಕೇನು ಯಾರು ಕೇಳೋರು ಏನೂ ಇಲ್ಲ ಅಂತೇಳಿ ಹಂಗೆ ಮಾತಾಡ್ದೇನು? ಸರ್ಕಾರ ಸವಲತ್ತು ಎದಕ್ಕೆ ಮಾಡೈತ್ರಿ? ತಂದೆಗ ಮಾಡಾಕತ್ತಿರ್ತೇವೆ, ಹೊಟ್ಟೆ ಹುಚ್ಚು ತುಪ್ಪಿನಕಾಯಿ ಮಾಡಾಕತ್ತಿರ್ತೇವ್ರಿ. ಸಾಲಿ ಮಕ್ಳಿಗೂ ತೊಂದ್ರಿ, ದಂಧೆ ಮಾಡೋರ್ಗೆ ತೊಂದ್ರಿ. ತರ ಬಂದ್ರ ದಾರ್ಯಾಗ ಹೋಗಿ ಇಳಿಸತ್ತಾರಿ, ಗಂಟು ಇಳಿಸ್ರಿ. ಹೆಣ್ಮಕ್ಳೇನು ಹೊತ್ಕೊಂಡ್ ಹೋಗ್ಬೇಕ್ರಿ? ಐತಿಲ್ರಿ ಅದಕ್ಕೆ ರೀತಿ ರಿವಾಜ. ಒಂದ್ ಗಂಟೆನಿಂದ ಐದು ರೂಪಾಯಿ ತಗೊಳ್ರಿ. ಐವತ್ತು ಕಿಲೋ ಇತ್ತಂದ್ರ ಅದ್ರ ಹಿಂದೆ ಇಪ್ಪತ್ತು ರೂಪಾಯಿ ತಗೊಳ್ರಿ.
ಅಲ್ಲ, ಬಸ್ ತಲುಪ್ತಾ ಇಲ್ಲ ನಿಮಗಿಲ್ಲಿ?
ಬಸ್ಸನ್ನೇ ತರ್ಬೋದಿಲ್ರಿ ನಮ್ಮ ಊರಾಗ. ಒಳಗೆ ಕೋಲಾರದಾಗ ಬಸ್ಸ ಬರಲ್ರಿ.
ಇಲ್ಲಿ ಬಸ್ ಸ್ಟಾಪ್ ಇದೆ ಅಂದ್ರೂ ತರ್ತಾ ಇಲ್ಲ.
ಇಲ್ಲಿ ಒಂದ್ ಐತ್ರಿ, ಅಲ್ಲಿ ತಳಗು ಒಂದ್ ಐತ್ರಿ. ತಳಗು ತರ್ಬಂಗ್ಲತ್ತ, ಇಲ್ಲಿ ತರ್ಬಂಗ್ಲತ್ರಿ.
ಅಲ್ಲ, ಇಲ್ಲಿ ಬಸ್ ಸ್ಟಾಪ್ ಸ್ಟಾಪ್ ಇದ್ರೂ ತರಲಿಲ್ಲ.
ತರ್ಬರ್ಲಿಲ್ರಿ.
ಹಾಂ
ಕೈ ಮಾಡಿದ್ರಿ ಇಲ್ಲಿ ಬಿಟ್ಟು ಹೊತ್ಕೊಂಡ್ ಹಂಗ ಹೋತ್ರಿ. ಈಗ ಸಿದ್ನಾಥ್ ಬಸ್ ರೀ.
ಹಾಂ ಹಾಂ ತರ ಹ್ಞೂ ಮತ್ತು ನೀವು ಎಂಟ್ರಿ ಪ್ರತಿ ಸಾರಿ ಬಸ್ ಬಂದಾಗ ಅವ್ರಿಗೆ ವಾರ್ನ್ ಮಾಡಲ್ಲ?
ಮಾಡ್ಕೊಂಡು ಹೋಗ್ಬಿಟ್ಟಾರ. ಇಷ್ಟೇ ರೀ. ಸರ್, ಹಂಗೇನಿಲ್ಲ ರೀ. ಹಾಂ, ಮಾಡ್ತಾರೆ ರೀ, ಕಂಪ್ನಿನ ಹೋಗಿ ಮಾಡ್ತಾರೆ, ಹೋಗ್ತಾರ.
ಹೌದು. ಹಾಂ.
ಈ ಗಾಡಿ ಫುಲ್ ಸ್ಟ್ಯಾಂಡಿಂಗ್ ಇತ್ತು, ಸಿಟಿ ಹೊಡ್ಯಾಕತ್ತಿದ್ದೆ ಅಂದ್ರೆ ಅವ್ರು ಎರಡು ಗಾಡಿ ಮುಂದೆ ಹೋಗ್ಬಿಡ್ತಾರೆ.
ಮತ್ತೆ ಎರಡು ಗಾಡಿ ಹೊರಗೆ ಹೋದ್ವಲ್ರಿ.
ಹಾಂ, ಎರಡು ಗಾಡಿ. ಹಾಂ ಹಾಂ ಹೌದಾ?
ಅಲ್ಲಿ ಹೊರಗೆ ಹೋದ್ವಲ್ರಿ, ಒಳಗೆ ಬರ್ಲಾರ.
ಹಾಂ, ಒಂದು ಯಾವ ಗಾಡಿ ಅಲ್ಲ, ಅದು ಅದನ್ನ ಫೋನ್ ಮಾಡಿ ಹೇಳಿನಿ ಸಾಹೇಬ್ರಿಗೆ.
ಆಚೆ ಕಡೆನೂ ಹೋಗಿಲ್ರಿ ಅವು.
ನಾ ಸ್ಟ್ಯಾಂಡ್ ಸ್ಟ್ಯಾಂಡ್ ಇನ್ಚಾರ್ಜ್ ಹೇಳೀನಿ ಈಗ.
ಅದ ರೀ, ಆಚೆ ಕಡೆನೂ ಹೋಗಿ ಆಚೆ ಕಡೆನೂ ಒಳಗೆ ಬಂದಿಲ್ಲ ಅವು.
ತುಂಬ ಸ್ಟ್ಯಾಂಡ್ ಈ ಕಡೆ ಒಂದು ಎರಡು ಗಾಡಿ ಹೋದ್, ಇಲ್ಲಿ ಸಿಟಿ ಹೊಡೆದು ಎರಡು ಗಾಡಿ ಹೋಗ್ಬಿಟ್ರು.
ಇಷ್ಟು ಬುಟ್ಟಿ ಐತಿಲ್ರಿ, ಬುಟ್ಟಿಗೆ
ಇವು ಇವತ್ತು ಒಂದೇ ದಿನದ
ಏ ಇವತ್ತೇ
ಇಪ್ಪತ್ತು ಇಪ್ಪತ್ತು ರೂಪಾಯಿ ತಗೋತಾರ್ರಿ ಅವ್ರು. ಇಲ್ಲೇ ಇಕ್ಕೇರಿಗೆ ಹೋಗಿ ಇಳ್ಸಿರ
ಇವತ್ತು ಒಂದೇ ದಿನದ ಅಲ್ಲಲ್ರಿ.
ಎಲ್ಲ ಕಂಟಿನ್ಯೂ
ಒಂದು ಇಪ್ಪತ್ತು ರೂಪಾಯಿ ತಗೋತಾರ್ರಿ.
ಅಲ್ರಿ, ಇದು ಇವತ್ತು ಒಂದೇ ದಿನದ ಅಲ್ಲ, ದಿನ ಇದೇ ರೀತಿ ಐತೆ ಸರ್.
ಇಲ್ರಿ. ಏ ಇಲ್ಲ ಇಲ್ಲ, ಹಂಗೇನಿಲ್ರಿ, ಬರ್ತಾವ್ರಿ.
ರಗಡ್ ಬಸ್ ಅದಲ್ಲ, ತೋ ಹಿಡಿದು ಕೊಡ್ತವಲ್ಲ ನಾವು.
ಇಲ್ಲ, ಹಂಗಿದ್ರೆ ಮಾಡ್ರಿ ಆಕ್ಷನ್. ನೀವು ರಿಪೋರ್ಟ್ ಕೊಟ್ರಿ ಮಾಡೋಣ, ಅದಕ್ಕೇನದ. ನಾವಿದ್ದಾಗ ಬರ್ತಾರ, ಹಂಗೇನಿಲ್ಲ. ನೀವು ಗಾಡಿ ನಂಬರ್ ಕೊಟ್ಟು ರಿಪೋರ್ಟ್ ಕೊಡ್ರಿ ಒಂದು.
ರಾಷ್ಟ್ರೀಯ ಹೆದ್ದಾರಿ ಮಾರ್ಗವಾಗಿನ ಸಾಕಷ್ಟು ಬಸ್ ಹೋಗ್ತಾ ಇದ್ದಾವೆ, ಊರಾಗ ಬರ್ತಾ ಇಲ್ಲ.
ಏ ಅದೇನು ನಂಗೆ ಗೊತ್ತಾಗಂಗಿಲ್ಲ ರೀ, ಹಂಗೇನು ಈಗ ನಮಗೆ ಗೊತ್ತಾಗಲ್ಲ. ನಮ್ಗೆ ಏನು ಬರ್ತಾವ ಆ ಸ್ಟ್ಯಾಂಡ್ರಿ ಆಟ.